ಸ್ನೇಹಿತರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂದ್ರೆ KPTCLದ ಕಿರಿಯ ಪವರ್ಮ್ಯಾನ್ದ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆಯನ್ನು ಮಾಡಿರ್ತಾರೆ. ಇಲ್ಲಿ ಪ್ರಕಟಣೆಯನ್ನು ಮಾಡಿದಂಥ ದಿನಾಂಕ ನೋಡ್ಬೋದು, 25/8/2025ರಂದು ಇವ್ರದ್ದು ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆಯನ್ನು ಮಾಡಿರ್ತಾರೆ. ಇದರಲ್ಲಿ ಟೋಟಲ್ ಆಗಿ 81 ಸೂಚಿತ ಹುದ್ದೆಗಳು ಖಾಲಿ ಇದ್ದು, ಅದರೊಳಗೆ 6 ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇದ್ದಿರ್ತವೆ. ಮತ್ತು ಮೀಸಲಾತಿ ಅನುಗುಣವಾಗಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದು ಮತ್ತು ಎಷ್ಟೆಷ್ಟು ಕಟಪ್ ನಿಂತಿರ್ತೈತಿ ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, 2A ವಿಕಲಚೇತನ ಅಭ್ಯರ್ಥಿಗಳಲ್ಲಿ ಒಂದು ಸೂಚಿತ ಹುದ್ದೆಗಳು ಖಾಲಿ ಇದ್ದು, ಇದರಲ್ಲಿ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿಲ್ಲ. ಇದಕ್ಕೆ ಕಾರಣ ಅಂತ ಏನು ಕೊಟ್ಟಿರ್ತಾರ ಅಂತ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಮತ್ತು ಎರಡನೇ ನೋಡ್ಬೋದು, 2A ಮಾಜಿ ಸೈನಿಕ ಅಭ್ಯರ್ಥಿಗಳದ 2A ex service ಮಂದಲ್ಲಿ ಇದರಲ್ಲಿ ಕೂಡ ಒಂದು ಹುದ್ದೆಗಳು ಖಾಲಿ ಇದ್ದಿರ್ತೈತಿ. ಇದರಲ್ಲಿ ಕೂಡ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿಲ್ಲ. ಇಲ್ಲಿ ನೋಡ್ಬೋದು, ಅಂತಿಮವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆಯಲ್ಲಿ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿಲ್ಲ. ಕಾರಣ ಇದಕ್ಕೆ ಕೊಟ್ಟಿರ್ತಾನೆ ಅಂತ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು 2A ಸಾಮಾನ್ಯ ವರ್ಗಕ್ಕೆ ವರ್ಗಾಯಿಸಲಾಗಿರ್ತೈತಿ. ಇದೇ ಒಂದು ಹುದ್ದೆಯನ್ನು ಇಲ್ಲಿ ನೋಡ್ಬೋದು, 2A ಸಾಮಾನ್ಯ ವರ್ಗಕ್ಕೆ ವರ್ಗಾಯಿಸಲಾಗಿರ್ತೈತಿ. ಮತ್ತು 2A ಇಲ್ಲಿ ನೋಡ್ಬೋದು ಸ್ನೇಹಿತರೆ, 2A ಗ್ರಾಮೀಣ ರೂರಲ್ ಅಭ್ಯರ್ಥಿಗಳಲ್ಲಿ ಟೋಟಲ್ ಆಗಿ 3 ಹುದ್ದೆಗಳು ಖಾಲಿ ಇದ್ದಿರ್ತವೆ. 3 ಜನರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಾಪ್ ನೋಡ್ಬೋದು, 95.20. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇವ್ರದ 95.20 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು 2A ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ನೋಡ್ಬೋದು, ಇಲ್ಲಿ 8 ಹುದ್ದೆಗಳು ಖಾಲಿ ಇದ್ದಿರ್ತಾವೆ, 9 ಜನರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ಬೋದು, 94.40 ಈ ರೀತಿ ಕಟಪ್ ನಿಂತಿರ್ತೈತಿ ಸ್ನೇಹಿತರೆ. ಅದೇ ರೀತಿಯಾಗಿ 2B ಗ್ರಾಮೀಣ ಅಭ್ಯರ್ಥಿಗಳದ್ದು ನೋಡ್ಬೋದು, ಒಂದು ಹುದ್ದೆಗಳ ಖಾಲಿ ಇದ್ದಿರ್ತಾವೆ. ಇದರಲ್ಲಿ ಕೂಡ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿರುವುದಿಲ್ಲ. ಕಾರಣ ಏನು ನೋಡ್ಬೋದು ಇಲ್ಲಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿರ್ತೈತಿ. ಮತ್ತು 2B general ಇಲ್ಲಿ ನೋಡ್ಬೋದು, 2B ಜನರಲ್ನಲ್ಲಿ 2 ಹುದ್ದೆಗಳ ಖಾಲಿ ಇದ್ದಿರ್ತಾವೆ. ಇಲ್ಲಿ ಕೂಡ ಯಾರನ್ನು ಸೆಲೆಕ್ಟ್ ಮಾಡಿಕೊಂಡಿರುವುದಿಲ್ಲ. ಇಲ್ಲಿ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 2 ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಸ್ನೇಹಿತರೆ, ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ. ಈ PDF ಒಳಗನ ಕೂಡ ಎಲ್ಲ ಅಭ್ಯರ್ಥಿ ಯಾರು ಸೆಲೆಕ್ಟ್ ಆಗಿರ್ತಾರಲ್ಲ ಅವ್ರದ್ದು ಹೆಸರು ಇದ್ದಿರ್ತೈತಿ, ವಿತ್ ID ಕೂಡ ಇರ್ತೈತಿ. ನೀವು ಇನ್ನೊಮ್ಮೆ ಚೆಕ್ ಮಾಡ್ಕೋಬೋದು. ಮತ್ತು 3A Kannada ಮಾಧ್ಯಮ ಅಭ್ಯರ್ಥಿಗಳು ನೋಡ್ಬೋದು, ಟೋಟಲಾಗಿ ಒಂದು ಹುದ್ದೆಗಳ ಖಾಲಿ ಇದ್ದಿರ್ತೈತಿ. ಇದರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇವ್ರದ್ದು ಕಟಾಪ್ ನೋಡ್ಬೋದು, 95.32 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು 3A ಗ್ರಾಮೀಣ ಅಭ್ಯರ್ಥಿಗಳದು ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ. ಇದರಲ್ಲಿ ಕೂಡ ಒಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇಲ್ಲಿ ಕಟಪ್ ನೋಡ್ಬೋದು ಸ್ನೇಹಿತರೆ, 95.52 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಮತ್ತು 3A ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಇಲ್ಲಿ ನೋಡ್ಬೋದು, ಇದರಲ್ಲಿ ಕೂಡ 2 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ, ಇಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ಬೋದು, 94.72 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಮತ್ತು 3B ಗ್ರಾಮೀಣ ಅಭ್ಯರ್ಥಿಗಳದ್ದು ನೋಡ್ಬೋದು, ಇಲ್ಲಿ ನೋಡ್ಬೋದು ಸ್ನೇಹಿತರೆ, 3B ಗ್ರಾಮೀಣ ಅಭ್ಯರ್ಥಿಗಳದ ಒಂದು ಪೋಸ್ಟ್ಗಳು ಸೂಚಿತ ಹುದ್ದೆಗಳು ಒಂದು ಇದ್ದಿರ್ತೈತಿ, ಒಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಾಪ್ ನೋಡ್ಬೋದು ಇಲ್ಲಿ 95.68 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಸ್ನೇಹಿತರೆ, ನಾನು ತಿಳಿಸ್ಕೊಡ್ತಾ ಇರೋದು ಇದು ಕಿರಿಯ ಪವರ್ ಮ್ಯಾನದಾಗಿರ್ತೈತಿ. ಇಲ್ಲಿ ನೋಡ್ಬೋದು, ಈ ಕಿರಿಯ ಪವರ್ ಮ್ಯಾನದ. ಮತ್ತು 3B ಸಾಮಾನ್ಯ ವರ್ಗದ ಅಭ್ಯರ್ಥಿಗಳ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ, ಸಾರಿ 3 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ, 3 ಮಂದಿ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಾಪ್ ನೋಡ್ಬೋದು 95.36 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಇದು ಡೇಟ್ ಆಫ್ ಬರ್ತ್ ಆಗಿರ್ತವೆ. ಕೆಟಗರಿ 1 ರೂರಲ್ದಾಗ ನೋಡ್ಬೋದು, ಒಂದು ಪೋಸ್ಟ್ಗಳು ಖಾಲಿ ಇದಿರ್ತೈತಿ. ಇಲ್ಲಿ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿರುವುದಿಲ್ಲ. ಕಾರಣ ಇದಕ್ಕೆ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಮತ್ತು ಪ್ರವರ್ಗ 1 ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ನೋಡ್ಬೋದು, 2 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ, ಇಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ಬೋದು 94.24 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಸಾಮಾನ್ಯ ವಿಕಲಚೇತನ ಅಭ್ಯರ್ಥಿಗಳು ನೋಡ್ಬೋದು, 2 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ, ಇಲ್ಲಿ ಯಾರನ್ನು ಕೂಡ ಸೆಲೆಕ್ಟ್ ಆಗಿರುವುದಿಲ್ಲ. ಕಾರಣ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 2 ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಅಂದರೆ ಇಲ್ಲಿ ನೋಡ್ಬೋದು, ಸಾಮಾನ್ಯ ತೃತೀಯ ಲಿಂಗದಲ್ಲಿ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ, ಇಲ್ಲಿ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿರುವುದಿಲ್ಲ. ಇಲ್ಲಿ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಸಾಮಾನ್ಯ ಇಲ್ಲಿ ನೋಡ್ಬೋದು ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಮತ್ತು ಸಾಮಾನ್ಯ ಮಾಜಿ ಸೈನಿಕ ಅಭ್ಯರ್ಥಿಗಳಲ್ಲಿ 4 ಪೋಸ್ಟ್ಗಳು ಖಾಲಿ ಇದ್ದು ಇಲ್ಲಿ ಕೇವಲ ಇಬ್ಬರನ್ನು ಮಾತ್ರ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇಲ್ಲಿ ನೋಡ್ಬೋದು, ಇವ್ರದ್ದು ಕಟಪ್ ನೋಡ್ಬೋದು, ಇಲ್ಲಿ ಎಷ್ಟು ನಿಂತಿತ್ತಪ್ಪ ಅಂತಂದ್ರೆ 47.64, ಇಲ್ಲಿ ನೋಡ್ಬೋದು 48.68 ನೋಡ್ಬೋದು, ಅತಿ ಕಡಿಮೆ ನಿಂತಿರ್ತೈತಿ ಇವ್ರದ್ದು ಇಲ್ಲಿ ನೋಡ್ಬೋದು ಸಾಮಾನ್ಯ ಮಾಜಿ ಸೈನಿಕ ಅಭ್ಯರ್ಥಿಗಳದ್ದು 47.68 ಈ ರೀತಿ ಕಟಾಪ್ ನಿಂತಿರ್ತೈತಿ. ಈ ಕೇವಲ ಇಬ್ಬರನ್ನ ಅಷ್ಟೇ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ, ಇನ್ನಿಬ್ಬರನ್ನ ಅದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿರಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 2 ಹುದ್ದೆಯನ್ನು ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಸಾಮಾನ್ಯ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಲ್ಲಿ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, ಒಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ತಾ ಹೋಗೋದಾದರೆ 96.64 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಮತ್ತು ಅದೇ ರೀತಿಯಾಗಿ ಸಾಮಾನ್ಯ ಇಲ್ಲಿ ನೋಡ್ಬೋದು, GMPDPದಲ್ಲಿ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ, ಇಲ್ಲಿ ಒಬ್ಬರು ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ತಾ ಹೋಗೋದಾದರೆ 95.84 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಮತ್ತು ಸಾಮಾನ್ಯ ಗ್ರಾಮೀಣದಲ್ಲಿ ಇಲ್ಲಿ ನೋಡ್ಬೋದು, GM ರೂರಲ್ದವ್ರಿಗೆ 9 ಪೋಸ್ಟ್ಗಳು ಖಾಲಿ ಇದ್ದು ಇಲ್ಲಿ 9 ಜನರನ್ನು ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇಲ್ಲಿ ನೋಡ್ಬೋದು 96.64 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳದು ಮತ್ತು GM ರೂರಲ್ದವ್ರದ್ದು ಸೇಮ್ 96.64, ಒಂದು ಪಾಯಿಂಟ್ ಕೂಡ ಹೆಚ್ಚಾಗಿರುವುದಿಲ್ಲ. ಇಲ್ಲಿ ನೋಡ್ಬೋದು 96.64 ಈ ರೀತಿಯಾಗಿ ಎಕ್ಸಾಕ್ಟ್ ಕಟಪ್ ನಿಂತಿರ್ತೈತಿ. ಮತ್ತು ಸಾಮಾನ್ಯದಲ್ಲಿ ನೋಡ್ಬೋದು, ಇಲ್ಲಿ GM ಜನರಲ್ದಲ್ಲಿ 17 ಪೋಸ್ಟ್ಗಳು ಖಾಲಿ ಇದ್ದು 20 ಜನರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ಬೋದು 95.84 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಮತ್ತು ಪರಿಶಿಷ್ಟ ಜಾತಿ ವಿಕಲಚೇತನದಲ್ಲಿ ನೋಡ್ಬೋದು, SC PSದವರಿಗೆ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ. ಇಲ್ಲಿ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿರುವುದಿಲ್ಲ. ಎದಕ್ಕಂದ್ರೆ ನೋಡ್ಬೋದು, ಕಾರಣ ಏನು ಕೊಟ್ಟಿರ್ತಾರೆ ಅಂದರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತು ಪರಿಶಿಷ್ಟ ಜಾತಿ ಮಾಜಿ ಸೈನಿಕ ಅಭ್ಯರ್ಥಿಗಳು ನೋಡ್ಬೋದು, ಒಂದು ಪೋಸ್ಟ್ಗಳು ಖಾಲಿ ಇದ್ದು ಇದರಲ್ಲೂ ಕೂಡ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿರುವುದಿಲ್ಲ. ಎದಕ್ಕಂತ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಪರಿಶಿಷ್ಟ ಜಾತಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಸ್ನೇಹಿತರೆ, ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಬರ್ರಿ. ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ಪರಿಶಿಷ್ಟ ಜಾತಿ ಗ್ರಾಮೀಣದಲ್ಲಿ ನೋಡ್ಬೋದು, SC ರೂರಲ್ದವ್ರಿಗೆ 4 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಲ್ಲಿ 4 ಜನರನ್ನು ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಾಪ್ ನೋಡ್ಬೋದು, 95.04 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ಪರಿಶಿಷ್ಟ ಜಾತಿ ಜನರಲ್ಲಿ ನೋಡ್ಬೋದು, ಇಲ್ಲಿ ಟೋಟಲಾಗಿ 7 ಪೋಸ್ಟ್ಗಳು ಖಾಲಿ ಇದ್ದು 8 ಜನರನ್ನು ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ಬೋದು ಸ್ನೇಹಿತರೆ, 94.24 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಮತ್ತು ST PSದಲ್ಲಿ ನೋಡ್ಬೋದು, ಟೋಟಲ್ ಆಗಿ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ. ಇಲ್ಲಿ ಯಾರನ್ನು ಕೂಡ ಸೆಲೆಕ್ಟ್ ಆಗಿರುವುದಿಲ್ಲ. ಎದಕ್ಕಂತ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಇಲ್ಲಿ ನೋಡ್ಬೋದು ಬ್ಯಾಕ್ಲಾಗ್ ಇರಿಸಿರ್ತಾರೆ ಇದನ್ನ. ಮತ್ತು ST ರೂರಲ್ದಲ್ಲಿ 2 ಪೋಸ್ಟ್ಗಳು ಖಾಲಿ ಇದ್ದು ಇವ್ರು ಇಬ್ಬರನ್ನು ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. 95.52 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ST ಜನರಲ್ದಲ್ಲಿ 3 ಪೋಸ್ಟ್ಗಳು 3 ಜನರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ಬೋದು, 95.20 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಹೈಯೆಸ್ಟ್ ಯಾರ್ದು ನಿಂತೈತಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು 96.64, 96.64. ಇಲ್ಲಿ ನೋಡ್ಬೋದು, ಸಾಮಾನ್ಯ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳದ ಮತ್ತು GM rural ಅಭ್ಯರ್ಥಿಗಳದ 96.64 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಕಡಿಮೆ ಅಂದ್ರೆ ಸಾಮಾನ್ಯ ಮಾಜಿ ಸೈನಿಕ ಅಭ್ಯರ್ಥಿಗಳದು 47.68 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಸ್ನೇಹಿತರೆ, ಮತ್ತು ಈಗ ಯಾರ್ಯಾರು ಸೆಲೆಕ್ಟ್ ಆಗಿರ್ತಾರಲ್ಲ ಅವ್ರದ್ದು ಇಲ್ಲಿ ನೋಡ್ಬೋದು ಅರ್ಜಿ ಸಂಖ್ಯೆ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ಅವ್ರದ್ದು ಅರ್ಜಿ ಸಂಖ್ಯೆ ಕೊಟ್ಟಿರ್ತಾರೆ, ಅಭ್ಯರ್ಥಿ ಹೆಸರು ಕೊಟ್ಟಿರ್ತಾರೆ, ತಂದೆ ಅಥವಾ ಗಂಡನ ಹೆಸರು ಕೊಟ್ಟಿರ್ತಾರೆ, ಮತ್ತು ಆಯ್ಕೆಯಾದ ವರ್ಗ ಕೊಟ್ಟಿರ್ತಾರೆ, ಮತ್ತು ಶೇಕಡಾವಾರು ಅಂಕಗಳನ್ನು ಕೊಟ್ಟಿರ್ತಾರೆ. ಈಗ ಒಂದೇ ನೋಡ್ಬೋದು ಅರ್ಜಿ ಸಂಖ್ಯೆ ಇದು ಯಾರಪ್ಪ ಅಂದ್ರೆ ಯಶವಂತ್ ಸಂಗಪ್ಪ ಕೋರಿ. ಇಲ್ಲಿ ನೋಡ್ಬೋದು ಇದು ಅಭ್ಯರ್ಥಿ ಹೆಸರ, ಇದು ಅವ್ರದ್ದು ಅರ್ಜಿ ಸಂಖ್ಯೆ, ಇದು ಕ್ರಮ ಸಂಖ್ಯೆ. ಇವ್ರು ನೋಡ್ಬೋದು ಸಂಗಪ್ಪ ಕೋರಿ ಆಯ್ಕೆಯಾದ ವರ್ಗ GM ರೂರಲ್ದವ್ರಿಗೆ 99.04. ಇಲ್ಲಿ ನೋಡ್ಬೋದು 99.04 ಈ ರೀತಿ ಕಟಾಪ್ ನಿಂತಿರ್ತೈತಿ. ಸ್ನೇಹಿತರೆ, ಯಾರ್ಯಾರು ಸೆಲೆಕ್ಟ್ ಆಗಿರ್ತಿರಲ್ಲ ಅವ್ರು ನೋಡ್ಕೋಬೋದು. ಈ PDF ನಮ್ಮ Telegram ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಇಲ್ಲಿ ನೋಡ್ಬೋದು ಅರ್ಜಿ ಸಂಖ್ಯೆ ಬರಮಾನಂದ್ ಇವ್ರದ ಇಲ್ಲಿ ನೋಡ್ಬೋದು ಫಾದರ್ ನಿಮ್ಮ ಮಲ್ಲಪ್ಪ ಈ GM ex service ಬಂದ 47.68 ಈ ರೀತಿ ಕಟಾಪ್ ನಿಂತಿರ್ತೈತಿ. ಅದೇ ರೀತಿಯಾಗಿ ಶಿವಪುತ್ರ ಗೌಡ ಹನುಮಂತ್ ಅವ್ರ ಫಾದರ್ ನಿಮ್ಮ GM ex service ಬಂದಲ್ಲಿ ಇಲ್ಲಿ ನೋಡ್ಬೋದು ಕಟಪ್ಪ 57.12 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಇಲ್ಲಿ ನೋಡ್ಬೋದು ಯಶವಂತ್ ಇವರ ಫಾದರ್ ನೇಮ ಕುಮಾರ್. ಇಲ್ಲಿ ನೋಡ್ಬೋದು SC ಜನರಲ್ದಲ್ಲಿ 94.72 ಈ ರೀತಿಯಾಗಿ ಎಲ್ಲ ಅಭ್ಯರ್ಥಿಗಳದ ಇಲ್ಲಿ ನೋಡ್ಬೋದು. ಆಗಲೇ ತಿಳಿಸಿಕೊಟ್ಟಂತೆ ಪ್ರತಿಯೊಂದು ಅಭ್ಯರ್ಥಿಗಳದ ಅರ್ಜಿ ಸಂಖ್ಯೆ ಇರ್ತೈತಿ, ಅವ್ರ ನೇಮ್ ಕೊಟ್ಟಿರ್ತಾರೆ, ಫಾದರ್ ನೇಮ್ ಇರ್ತೈತಿ, ಕಾಸ್ಟ್ ಇರ್ತೈತಿ, ವಿತ್ ಶೇಕಡಾವಾರು ಕಟಾಪ್ ಎಷ್ಟು ನಿಂತಿರ್ತೈತಿ ಅಂತ ಎಲ್ಲವೂ ಇರ್ತೈತಿ. ಇಲ್ಲಿ ನೋಡ್ಬೋದು ಶಿವ ಇವ್ರದ ಬಸವಣ್ಣ. ಇಲ್ಲಿ ನೋಡ್ಬೋದು 2A general ಇವರಿಗೆ 94.88 ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ.